ನಿಮ್ಮ ಪ್ರೇಮಿಯ ಮನಸ್ಸಿನ ಮಾತೇನು ಅಂತ, ಅವರು ನಿಮಗೆ ಏನು ಹೇಳ್ತಾ ಇದ್ದಾರೆ ಅಂದರೆ ಅವರ ಇನ್ನರ್ ಹಾರ್ಟ್ ಫೀಲಿಂಗ್ಸ್ ಏನು, ಮನಸ್ಸಿನಲ್ಲಿ ಯಾವ ರೀತಿ ಭಾವನೆಯನ್ನು ಇಟ್ಕೊಂಡಿದ್ದಾರೆ. ಅವರು ನಿಮ್ಮ ಜೊತೆ ಇರಬಹುದು ಅಥವಾ ನಿಮ್ಮಿಂದ ದೂರ ಆಗಿರಬಹುದು, ಸಪ್ರೇಷನ್ನಲ್ಲಿ ಇರ್ಬೋದು, ನೀವಿಬ್ಬರು ಬ್ರೇಕಪ್ ಆಗಿರ್ಬೋದು, ಅಥವಾ ಮುಂಚೆ ಇದ್ದ ಥರ ಅವರು ಇಲ್ಲ, ಚೇಂಜ್ ಆಗ್ತಾ ಇದ್ದಾರೆ ಅಂತ ನೀವು ಅಂದ್ಕೊಳ್ತಾ ಇರಬಹುದು, ಅಥವಾ ಅವರು ಚೇಂಜ್ ಆಗಿರ್ಬೋದು. ಇಂಥ ಪರಿಸ್ಥಿತಿಯಲ್ಲಿ ಅವರ ಮನಸ್ಸಿನಲ್ಲಿ ಏನಾಗ್ತಾ ಉಂಟು, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಮುಂದೇನಾಗುತ್ತೆ ಅನ್ನೋದನ್ನು ನಾವಿವತ್ತು ನೋಡುವ. ಇಲ್ಲಿ ನಾನು ಎರಡು ಲೀಫ್ ಲಾರ್ಡ್ ಗಣೇಶನನ್ನು ತೋರಿಸಿದ್ದೇನೆ. ಸೊ ಇಲ್ಲಿ ನೀವು ಎರಡು ಆಯ್ಕೆಗಳಲ್ಲಿ ಯಾವುದಾದ್ರೂ ಒಂದನ್ನು ನೀವು ಇಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ನಿಮಗೆ ನಾನು ಮಾಡುವಂತಹ ವಿಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವರಾದ Koragajja ಹಾಗೆಯೇ ಗಣೇಶ ದೇವರು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನು ಕರುಣಿಸಲಿ. ನೀವು ಇಷ್ಟಪಟ್ಟಂತಹವರ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗಲಿ. ಆ ಪ್ರೀತಿಯಲ್ಲಿ ಏನಾದರೂ ತೊಂದರೆ, ವಿಘ್ನ ಇದ್ದರೆ, ಅಡೆತಡೆಗಳಿದ್ದರೆ ಅದೆಲ್ಲವೂ ನಿವಾರಣೆಯಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಗಣೇಶ ದೇವರನ್ನು ಪ್ರಾರ್ಥಿಸುತ್ತೇನೆ. ನೀವು ಮೊದಲು ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳಿರ್ಬೋದು, ಅವರನ್ನು ನೆನೆದು ಪ್ರಾರ್ಥನೆಯನ್ನು ಮಾಡಿ. ಹಾಗೆಯೇ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನಪು ಮಾಡಿಕೊಂಡು ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿ. ಪ್ರಾರ್ಥನೆ ಮಾಡಿದ ನಂತರ ಈ ಎರಡು ಲೀಫ್ ಗಣೇಶಗಳಲ್ಲಿ ಯಾವ ಒಂದು ಲೀಫ್ ಗಣೇಶ ನಿಮಗೆ ಆಕರ್ಷಣೆಯಾಗುತ್ತೆ, ಯಾವುದನ್ನು ನೀವು ಆಯ್ಕೆ ಮಾಡ್ಕೊಳ್ಬೇಕು ಅಂತ ಪ್ರಾರ್ಥನೆ ಮಾಡಿದ ನಂತರ ನಿಮ್ಮ ಮನಸ್ಸಿಗೆ ಬರುತ್ತೆ, ಆ ಒಂದು ಲೀಫ್ ಗಣೇಶ ಅವರನ್ನು ಆಯ್ಕೆ ಮಾಡಿಕೊಳ್ಳಿ. ಯಾರೆಲ್ಲ ಒಂದನೇ ಲೀಫ್ ಗಣೇಶ ಅವರನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಪ್ರೇಮಿಯನ್ನು ನೆನಪು ಮಾಡಿಕೊಂಡು ಇಲ್ಲಿ ನಿಮ್ಮ ಪ್ರೇಮಿ ಯಾವ ರೀತಿ ಇದ್ದಾರೆ, ಏನಾಗ್ತಾ ಉಂಟು ಅವರ ಪರಿಸ್ಥಿತಿ ಅಂತ ನೋಡೋದಾದರೆ, ಇಲ್ಲಿ ಅವರು ಒಂದು ರೀತಿ ಏನು ಮಾಡಬೇಕು ಅಂತ ಅವರಿಗೆ ಅರ್ಥ ಆಗ್ತಾ ಇಲ್ಲ. ಆದ್ರೂ ನಿಮ್ಮನ್ನು ಯಾವತ್ತವರು ಬಿಟ್ಕೊಡಲ್ಲ, ನಿಮ್ಮ ಕೈಯನ್ನು ಬಿಡಲ್ಲ. ಅಂದರೆ ನಿಮಗೆ ಮೋಸ ಮಾಡಬೇಕು, ವಂಚನೆ ಮಾಡಬೇಕು ಅನ್ನುವ ಮನಸ್ಥಿತಿ ಇಲ್ಲ ಅವರಲ್ಲಿ. ಆದರೆ ಕೆಲವೊಂದು ಸಮಯ ಸಂದರ್ಭದಲ್ಲಿ ನಿಮ್ಮಿಬ್ಬರ ಮಧ್ಯೆ ಕ್ಲಾಶಸ್ ನಡೆದಿರಬಹುದು. ನೀವು ಅವರಿಗೆ ಯಾವುದೋ ಒಂದು ವಿಷಯಕ್ಕೆ ಟಾರ್ಚರ್ ಕೊಡ್ತಾ ಇರ್ಬೋದು. ಟಾರ್ಚರ್ ಅಂತ ಹೇಳಿದರೆ ಪದೇ ಪದೇ ಕೇಳಿದ್ದನ್ನೇ ಕೇಳ್ತಾ ಇರಬಹುದು. ಏನೋ ಒಂದು ಅವರು ಸರಿಯಾಗಿ ರಿಪ್ಲೈ ಮಾಡಿದ್ರು ಮಾಡದಿದ್ರೂ ನೀವು ಆ ವಿಷಯವನ್ನು ಕೇಳೋದನ್ನು ಬಿಡಲ್ಲ. ಹಾಗಾಗಿ ಕೆಲವೊಂದು ಸಲ ಅವ್ರು ಅಂದ್ಕೊಳ್ತಾರೆ, ಇವ್ರು ನನಗೆ ನನ್ನ ಜೊತೆ ಈ ಥರ ಮಾತನಾಡಿ ನನಗೆ ಇವರು ಮೋಸ ಮಾಡ್ತಾರೆ ಅಂದರೆ ನಿಮ್ಮ ಬಗ್ಗೆ ಕೆಲವು ಸಲ ಅವರಿಗೆ ಭಯ ಆಗುತ್ತೆ, ಎಲ್ಲಿ ನೀವು ಅವರಿಗೆ ಚೀಟಿಂಗ್ ಮಾಡಿ ಹೋಗ್ತೀರಾ ಅಂತ. ಅವರ ಜೀವನದಲ್ಲಿ ನಿಮಗೆ ತುಂಬ ಮಹತ್ವವನ್ನು ನೀಡ್ತಾರೆ. ನೀವು ಅವರ ಜೀವನದಲ್ಲಿ ಇದ್ದರೆ ಮಾತ್ರ ಅವರಿಗೆ ಒಂದು ಜೀವನಕ್ಕೆ ವ್ಯಾಲ್ಯೂ ಅಂತ ಅವರಿಗೆ ಗೊತ್ತಾಗಿದೆ. ನೀವು ಇಲ್ಲ ಅಂದರೆ ಅವರ ಲೈಫಲ್ಲಿ ಏನೂ ಇಲ್ಲ ಅವರು.
ನೀವು ಒಂದು ವೇಳೆ ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿದ್ದರೆ, ಬ್ರೇಕಪ್ಪಲ್ಲಿದ್ದರೆ, ನೀವು ಕಾಲ್ ಮಾಡ್ತಾ ಇಲ್ಲ, ನೀವಾಗಿ ಅವರನ್ನು ಬ್ಲಾಕ್ ಮಾಡಿದರೆ ಅಥವಾ ಅವರು ಬ್ಲಾಕ್ ಮಾಡಿದ್ರು ನಿಮ್ಮನ್ನು ರಿಮೂವ್ ಮಾಡ್ತಾರೆ, ಅಂದರೆ ಅನ್ಬ್ಲಾಕ್ ಮಾಡ್ತಾರೆ. ಖಂಡಿತವಾಗಿಯೂ ನೀವಾಗೆ ಅವರ ಜೊತೆ ಮಾತನಾಡ್ತಾ ಇಲ್ಲ, ಅವರಾಗೆ ಕಾಲ್ ಮಾಡಲಿ, ನಾನು ಮಾತನಾಡ್ತೇನೆ, ಆ ಥರ ಮನಸ್ಥಿತಿಯಿಂದ ನೀವು ಹೊರ ಬರಬೇಕಾಗುತ್ತೆ. ಇಲ್ಲಿ ಅವರು ಮಾಡಲಿ ಮಾಡದೇ ಇರಲಿ, ಒಮ್ಮೆ ಟ್ರೈ ಮಾಡಿ, ನೀವು ಕಾಲ್ ಮಾಡಿ ಅವರಿಗೆ ಮಾತನಾಡಿ. ಕೆಲವೊಂದು ಸಲ ಅವರು ಏನೋ ಒಂಥರ ಮನಸ್ಥಿತಿಯಿಂದ ನಿಮಗೆ ಕಾಲ್ ಮಾಡದೇ ಇರ್ಬೋದು, ಅನ್ಬ್ಲಾಕ್ ಮಾಡಿರ್ಬೋದು ನಿಮ್ಮನ್ನು. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ನೀವು ಕೆಲವರು ಇಲ್ಲಿ ಲಾಂಗ್ ಡಿಸ್ಟೆನ್ಸಲ್ಲಿದ್ದೀರಾ, ಅವರಿಂದ ನೀವು ದೂರ ಆಗಬಾರ್ದು, ನೀವಿಬ್ಬರು ಒಟ್ಟಿಗೆ ಇರಬೇಕು ಅಂತ ತುಂಬ ಅವರು ಆಸೆ ಪಡ್ತಾ ಇದ್ದಾರೆ. ಅವರ ಹೃದಯದಲ್ಲಿ ಖುಷಿ ಇರ್ಬೋದು, ನಗು ಇರ್ಬೋದು ಅವರ ಜೀವನದಲ್ಲಿ, ಅಥವಾ ಟೋಟಲ್ ಆಗಿ ಅವರು ಲೈಫಲ್ಲಿ ಖುಷಿಯಾಗಿರಲಿಕ್ಕೆ ಕಾರಣವೇ ನೀವು. ನೀವು ಅವರ ಲೈಫಿಗೆ ಎಂಟ್ರಿ ಕೊಟ್ಟ ನಂತರ ಅವರ ಲೈಫಲ್ಲಿ ತುಂಬ ಬದಲಾವಣೆಗಳಾಗಿವೆ, ತುಂಬ ಅವರು ಚೇಂಜಸ್ ಆಗಿದ್ದಾರೆ. ನಿಮಗೆ ಅವರು ಯಾವತ್ತೂ ಕೂಡ ಮೋಸ ಮಾಡಲ್ಲ ಅಂತ ಮನಸ್ಥಿತಿ ಇಲ್ಲ, ಖಂಡಿತವಾಗಿಯೂ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ. ಕೆಲವೊಂದು ಸಲ ಕೆಲವೊಂದು ವಿಷಯದಲ್ಲಿ ತುಂಬ ಪೊಸೆಸಿವ್ನೆಸ್ ಆಗಿ ಅವರ ನಡ್ಕೊಳ್ತಾರೆ ನಿಮ್ಮ ಜೊತೆ, ನಿಮಗೆ ಗೊತ್ತಿರ್ಬೋದು. ತುಂಬ ಪೊಸೆಸಿವ್ ಆಗ್ತಾರೆ ನಿಮ್ಮ ವಿಷಯದಲ್ಲಿ, ಅಂದರೆ ತುಂಬ ಪ್ರೀತಿ ಮಾಡ್ತಾರೆ. ಈ ಒಂದು ಕಾರಣದಿಂದಾಗಿ ಕೆಲವೊಂದು ಸಲ ನಿಮ್ಮಿಬ್ಬರ ಮಧ್ಯೆ ಜಗಳನೂ ಆಗಿರ್ಬೋದು ಅವರ ಪೊಸೆಸಿವ್ನೆಸ್ಸಿಂದಾಗಿ. ಪಾಸಿಟಿವ್ ಆಗಿರಿ, ಖುಷಿಯಾಗಿರಿ. ನೀವು ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಿ, ಖಂಡಿತವಾಗಿಯೂ ಅವರಿಗೆ ಒಂದು ಚಾನ್ಸ್ ಕೊಡಿ ಅಂತ ಹೇಳ್ತೇನೆ. ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ, ಇದು ಜನರಲ್ ಆಗಿರುತ್ತೆ. ಪ್ರಾರ್ಥನೆ ಮಾಡಿರ್ತೀರಾ, ನಿಮಗೆ ನಾನು ಹೇಳಿದ್ದು ಯಾವುದು ಅನ್ವಯ ಆಯಿತು ಅಂದರೆ ಹೇಳುವಾಗ ನಿಮಗೆ ಅರ್ಥ ಆಗುತ್ತೆ. ನಿಮ್ಮ ಜೀವನದಲ್ಲಿ ಹೌದು, ನಮ್ಮ ಲೈಫಲ್ಲಿ ಈ ಥರ ಆಗ್ತಾ ಉಂಟು, ನಮ್ಮ ಹುಡುಗಿ ಹೀಗೆ, ನಮ್ಮ ಹುಡುಗ ಹಾಗೆ. ಸೊ ಅದರ ಮೇಲೆ ಕನ್ಸಿಡರ್ ಮಾಡಿ. ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಉಂಟು, ನೋವುಂಟು ಅಂದರೆ ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇಲ್ಲಿ ಯಾರೆಲ್ಲ ಎರಡನೇ Leaf ಲಾರ್ಡ್ ಗಣೇಶ ಅವರನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ಇಲ್ಲಿ ನೀವು ಕೆಲವರು ಸಪ್ರೇಷನಲ್ಲಿ ಇರ್ಬೋದು, ಒಟ್ಟಿಗೆ ಇರ್ಬೋದು. ಇಲ್ಲಿ ಅವರು ನಿಮ್ಮಿಂದ ದೂರ ಇರ್ಬೋದು ಅಥವಾ ನಿಮ್ಮಿಂದ ದೂರ ಆಗಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ಬೋದು. ಆದ್ರೂ ಎಲ್ಲೋ ಒಂದು ಕಡೆ ಅವರ ಮನಸ್ಸಿನಲ್ಲಿ ನೀವಿದ್ದೀರಾ. ನೀವು ಅವರ ಜೀವನದಲ್ಲಿ ಬರಬೇಕು, ಪುನಃ ರಿಟರ್ನ್ ಲೈಫಲ್ಲಿ ಎಲ್ಲನೂ ಸರಿಯಾಗಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ನಿಮಗಾಗಿ, ನಿಮ್ಮ ಪ್ರೀತಿಗಾಗಿ ಖಂಡಿತವಾಗಿಯೂ ಅವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ಒಂದು ರಿಸ್ಕ್ ಅಂತ ತಗೊಂಡೇ ತಗೊಳ್ತಾರೆ. ನಿಮ್ಮನ್ನು ಯಾವತ್ತೂ ಅವರು ಬಿಟ್ಕೊಡಲ್ಲ. ತುಂಬ ಈಗ ಅಂದ್ಕೊಳ್ಬೋದು ನೀವು, ಅವರು ನನ್ನ ಜೊತೆ ಯಾವಾಗಲೂ ಜಗಳ ಮಾಡ್ತಾಯಿದ್ರು, ನನ್ನನ್ನು ಅಷ್ಟು ಕೇರ್ ಮಾಡ್ತಾ ಇರಲಿಲ್ಲ, ನಾನು ತೋರಿಸುವ ಪ್ರೀತಿಯಲ್ಲಿ ಒಂದು 50% ಕೂಡ ನನಗೆ ತೋರಿಸ್ತಾ ಇರಲಿಲ್ಲ, ಅವರು ಈ ಥರ ಅಂದ್ಕೊಳ್ತಾರ ಅಂತ. ಕೆಲವೊಂದು ಸಲ ಹತ್ತಿರ ಇದ್ದಾಗ ಅವರಿಗೆ ನಿಮ್ಮ ವ್ಯಾಲ್ಯೂ ತಿಳಿಯಲ್ಲ, ನೀವು ಅವರ ಲೈಫಲ್ಲಿ ಮುಖ್ಯನೇ ಆಗಿರಲ್ಲ. ಬಟ್ ಯಾವಾಗ ನೀವು ಅವರಿಂದ ದೂರ ಇರ್ತೀರಾ, ಸಪ್ರೇಷನಲ್ಲಿ ಇರ್ತೀರಾ.
ಆ ಟೈಮ್ನಲ್ಲಿ ಅವರಿಗೆ ತುಂಬ ಗೊತ್ತಾಗುತ್ತೆ ನೀವು ಅವರ ಜೀವನದಲ್ಲಿ ಎಷ್ಟು ಮುಖ್ಯ, ಅವರ ಫ್ಯೂಚರಲ್ಲಿ ನೀವು ಇರಬೇಕು, ನೀವಿಲ್ಲ ಅಂದರೆ ಅವರ ಲೈಫಿಗೆ ವ್ಯಾಲ್ಯೂ ಇರಲ್ಲ ಅಂತ ತುಂಬ ನಿಮ್ಮನ್ನು ಪ್ರೀತಿ ಮಾಡ್ತಾರೆ. ಅವರು ಮಾಡಿದ ತಪ್ಪಿರ್ಬೋದು, ನಿಮಗೆ ನೋವು ಕೊಟ್ಟಿದ್ದಾರೆ, ತುಂಬ ಜಗಳ ಮಾಡಿದ್ದಾರೆ, ತುಂಬ ಇಶ್ಯೂಸ್ ಆಗಿದೆ, ಅದಕ್ಕೆಲ್ಲ ಸಾರಿ ಫೀಲ್ ಮಾಡ್ತಾ ಇದ್ದಾರೆ. ನಾನು ಆ ಥರ ಮಾಡಬಾರ್ದಿತ್ತು, ಯಾಕೆ ಆ ಥರ ನಡ್ಕೊಂಡೆ, ನನ್ನಿಂದಾಗಿ ಇವರು ಜೀವನದಲ್ಲಿ ತುಂಬ ನೋವು ಅನುಭವಿಸಿದ್ದಾರೆ, ನಾನು ಈ ಥರ ಯಾರಿಗೂ ಮಾಡಿಲ್ಲ, ಮನೆಯವರಿಗೂ ಕೂಡ ನಾನು ನೋವು ಕೊಟ್ಟಿಲ್ಲ, ಬಟ್ ನಾನು ಅಷ್ಟು ಪ್ರೀತಿ ಮಾಡಿದ, ನನ್ನನ್ನು ಅಷ್ಟು ಪ್ರೀತಿ ಮಾಡ್ತಾ ಇದ್ದಂತಹ ಹುಡುಗ ಹುಡುಗಿಗೆ ಈ ಥರ ಏನಕ್ಕೆ ಮಾಡಿದೆ, ನಾನು ಅಷ್ಟು ಕೂಡ ಕೆಟ್ಟವನ ಕೆಟ್ಟವಳ, ಅವರನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗಲೇ ಇಲ್ಲ ಅಲ್ಲ ಅಂತ ತುಂಬ ನೊಂದ್ಕೊಳ್ತಾ ಇದ್ದಾರೆ. ನೀವು ಮ್ಯಾರೇಜ್ ಕಮಿಟ್ಮೆಂಟ್ ಕೇಳ್ತಾ ಇದ್ದರೆ ಖಂಡಿತವಾಗಿಯೂ ಅವರು ಬರುವ ದಿವಸದಲ್ಲಿ, ಅಂದರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಮ್ಯಾರೇಜ್ ಕಮಿಟ್ಮೆಂಟ್ ಕೊಟ್ಟೇ ಕೊಡ್ತಾರೆ. ಕೆಲವರಿಗೆ ಇಲ್ಲಿ ಅಂದರೆ ತುಂಬ ನಿಮ್ಮನ್ನು ಪ್ರೀತಿ ಮಾಡ್ತಾರೆ. ಏನೋ ಒಂದು ಕೆಲವೊಂದು ಸಲ ಅವರಿಗೆ ನೀವಿಬ್ಬರು ಆತ್ಮದಿಂದ ಕನೆಕ್ಟ್ ಆದಂತಹ ಸಂಬಂಧ, ಈ ಸಂಬಂಧದಲ್ಲಿ ಕೆಲವೊಂದು ಸಲ ಜಗಳ ಆಗ್ತಾ ಇರುತ್ತೆ. ಆದ್ರೂ ಕೆಲವೊಂದು ಸಲ ಅವರೇನಾದರೂ ತಪ್ಪು ಮಾಡಿದರೆ, ನಿಮಗೆ ನೋವು ಕೊಟ್ಟಿದ್ರೆ ಅವರಿಗೊಂದು ಕ್ಷಮೆ ಕೊಡಿ. ಖಂಡಿತವಾಗಿಯೂ ನೀವು ಫ್ಯೂಚರಲ್ಲಿ ತುಂಬ ಚೆನ್ನಾಗಿ ಇರ್ತೀರಾ. ಜೀವನದಲ್ಲಿ ಯಾವುದು ಕೂಡ ಬೇಕಾಗಿ ಅವರು ಬೇಕಾಗಿ ನಿಮಗೆ ನೋವು ಕೊಟ್ಟಿಲ್ಲ. ಏನೋ ಒಂದು ಕೆಟ್ಟ ಪರಿಸ್ಥಿತಿ ಅಂತ ಒಂದು ಸಂದರ್ಭದಲ್ಲಿ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗಿರಬಹುದು, ಅದು ಏನೋ ಒಂದು ಸಿಚುವೇಶನ್ ಆ ಥರ ಕ್ರಿಯೇಟ್ ಆಗಿರಬಹುದು. ಅವ್ರು ಮುಂಚೆ ಇದ್ದ ಥರ ಇಲ್ಲ, ತುಂಬ ಬದಲಾಗಿದ್ದಾರೆ. ಜೀವನ ಅನ್ನೋದು ಎಲ್ಲರಿಗೂ ಒಂದು ರೀತಿಯ ಪಾಠ ಕಲಿಸುತ್ತೆ. ಕೆಲವರಿಗೆ ಅಂದರೆ ಯಾರಿಂದ ಪಾಠ ಕಲಿಬೇಕು ಅವರಿಂದಲೇ ಕಲಿಸುತ್ತೆ. ನಿಮ್ಮ ಪ್ರೀತಿಯಲ್ಲಿ ಥರ್ಡ್ ಪಾರ್ಟಿ ಇದ್ದಾರೆ, ಕೆಲವರಿಗೆ ಥರ್ಡ್ ಪಾರ್ಟಿ ಸಿಚುವೇಶನ್ ಬಗ್ಗೆ ತುಂಬ ಫಿಯರ್ ಇರುತ್ತೆ. ಬಟ್ ನಿಮ್ಮ ಪ್ರೀತಿಯಲ್ಲಿ ಥರ್ಡ್ ಪಾರ್ಟಿ ಅಂತ ಯಾರು ಕೂಡ ಇಲ್ಲ. ಈವನ್ ಥರ್ಡ್ ಪಾರ್ಟಿ ಅಂದರೆ ಬೇರೆ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಅಥವಾ ಜಾಬ್, ಕೆರಿಯರ್ ಅಥವಾ ಫ್ರೆಂಡ್ಸ್ ಇರ್ಬೋದು. ಸೊ ಅವರೆಲ್ಲ ಥರ್ಡ್ ಪಾರ್ಟಿ ಇರ್ತಾರೆ. ಥರ್ಡ್ ಪಾರ್ಟಿ ಇದ್ದಾಗ ಪ್ರೀತಿಯಲ್ಲಿ ಪ್ರೀತಿ ಅಷ್ಟು ಸುಲಭದಲ್ಲಿ ಅಂದರೆ ಒಂದು ಸ್ಮೂತ್ಲಿ ಆಗಿ ಏನು ರಿಲೇಷನ್ಶಿಪ್ ಹೋಗ್ತಾ ಇರಬೇಕು ಆ ಥರ ಇರಲ್ಲ. ಅಲ್ಲಿ ತುಂಬ ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತೆ, ಜಗಳ ಇರುತ್ತೆ, ಅಡೆತಡೆಗಳಿರುತ್ತೆ. ನಿಮ್ಮ ಪ್ರೀತಿಯಲ್ಲಿ ಥರ್ಡ್ ಪಾರ್ಟಿ ಅಂತ ಏನು ಪ್ರಾಬ್ಲಮ್ ಇಲ್ಲ. ಖಂಡಿತವಾಗಿಯೂ ಅವ್ರಿಗೆ ತುಂಬ ನೆನಪಾಗ್ತಾ ಇದ್ದೀರಾ, ನಿಮ್ಮನ್ನು ತುಂಬ ಫೀಲ್ ಮಾಡ್ಕೊಳ್ತಾ ಇದ್ದಾರೆ ಅವರು. ನಿಮಗೋಸ್ಕರ ಅವರು ಅವರ ಪ್ರಾರ್ಥನೆಯ ಸಮಯದಲ್ಲಿ, ಪ್ರೇಯರ್ ಟೈಮಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತಾರೆ. ನೀವು ಅವರ ಲೈಫ್ಗೆ ರಿಟರ್ನ್ ಬರಬೇಕು, ಎಲ್ಲನೂ ಸರಿ ಆಗಬೇಕು ಅಂತ ತುಂಬ ಅವರು ಪ್ರೇಯರ್ ಮಾಡ್ತಾರೆ. ಹಾಗೆಯೇ ಪ್ರಯತ್ನ ಕೂಡ ಮಾಡ್ತಾರೆ ಈ ಪ್ರೀತಿಯಲ್ಲಿ ಎಲ್ಲನೂ ಸರಿಯಾಗಬೇಕು ಅಂತ. ನಿಮಗೆ ನಾನು ಹೇಳಿದ್ದೆ ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ, ಯಾವ್ದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿದ್ರು ಜನರಲ್ ಆಗಿರುತ್ತೆ. ಮತ್ತು ನಿಮ್ಮ ಪ್ರೀತಿಯಲ್ಲಿ ಅವರು ಏನಾದರೂ ಬ್ಲಾಕ್ ಮಾಡಿದ್ದಾರೆ, ನೀವಿಬ್ಬರು ಸಪ್ರೇಷನಲ್ಲಿದ್ದೀರಾ, ನಿಮಗೆ ಅವರು ಬೇಕು, ನಿಜವಾಗಿಯೂ ನೀವು ಅವರನ್ನು ಪ್ರೀತಿ ಮಾಡ್ತಾ ಇದ್ದೀರಾ, ನೀವು ಅವರು ಇದ್ದರೆ ನಿಮ್ಮ ಲೈಫಲ್ಲಿ ಮಾತ್ರ ನೀವು ನಿಮ್ಮ ಲೈಫಿಗೆ ಒಂದು ವ್ಯಾಲ್ಯೂ ಇರುತ್ತೆ ಅನ್ನೋದಾದರೆ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಜಾಸ್ತಿ ಟೆನ್ಷನ್ ತಗೊಳ್ಬೇಡಿ, ಕೂಲಾಗಿರಿ, ಎಲ್ಲನೂ ಒಂದು ಡಿವೈನ್ ಟೈಮ್ನಲ್ಲಿ ಎಲ್ಲವೂ ಸರಿಯಾಗುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.